Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ಸಂಡೇ. ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೋಟೀನ್ ಹೇಗಿರುತ್ತೆ, ನೈಟ್ವರೆಗೆ ರೋಟೀನ್ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮನೆಯವರು ಯಾವಾಗಲೂ ಡೈಲಿ ವಾಕಿಂಗ್ ಬರ್ತಾರೆ ಕುಕ್ರಳ್ಳಿ ಕೆರೆಗೆ. ನನ್ನನ್ನು ಇವತ್ತು ಕರೆದ್ರು, ಬಾ ಹೋಗೋಣ, ಪಾಪು ಇಲ್ವಲ್ಲ ಹೆಂಗು, ಮನೇಲೆ ಕೂತಿ ಕೂತಿ ಸ್ವಲ್ಪ ದಪ್ಪಕ್ಕಾಗ್ತಿದ್ಯಾ ಅಂತ. ಒಂದಿನ ಹೋದ್ರೆ ಎಲ್ಲ ಸಣ್ಣಕ್ಕಾಗ್ತೀನಿ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ನೋಡೋಣ ಸ್ವಲ್ಪ. ಫಸ್ಟ್ ಎಲ್ಲ ಹೋಗ್ತಾ ಇದ್ದೆ, ಇವಾಗ ಟೈಮಿಗೆ ಸಿಗ್ತಾ ಇಲ್ಲ, ಹಾಗಾಗಿ ಹೋಗಕ್ಕಾಗಲ್ಲ. ಫಸ್ಟು ನಾವಿಲ್ಲಿ ಶಿಫ್ಟ್ ಆದಾಗ ಪಾಪು ನಮ್ಮ ಅಮ್ಮನ ಜೊತೆನೇ ಇದ್ದ, ಇಲ್ಲಿಗೆ ಬಂದಿರ್ಲಿಲ್ಲ. ಇವಾಗ ಈ ವರ್ಷ ಸ್ಕೂಲಿಗೆ ಸೇರ್ಸಿದೀವಲ್ವಾ ಇಲ್ಲೇನೆ, ಹಾಗಾಗಿ ಇಲ್ಲೇ ಇರ್ತಾನೆ. ನನಗೆ ಟೈಮ್ ಸಿಕ್ಕಿಲ್ಲ, ನಾನು ವಾಕಿಂಗೇ ಮಾಡಕ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ಅದಕ್ಕೆ ಪಾಪು ಊರಲ್ಲಿದ್ದಾನೆ, ಹಾಗಾಗಿ ಒಂದ್ ರೌಂಡ್ ನಾನು ಮಾಡ್ಕೊಂಡ್ ಬರೋಣ ಅಂತ ವಾಕ್ ಬರೋಣ ಬಂದಿದ್ದೀನಿ ಇವಾಗ ಕುಕ್ರಳ್ಳಿ ಕೆರೆಗೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರಂಟ್ ಏನೆಲ್ಲ ಮಾಡ್ತಾ ಇರ್ತಾರೆ. ಮಶ್ರೂಮ್ ಆಗಿರ್ಬೋದು, ಹೆಲ್ದಿ ಡ್ರಿಂಕ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಮತ್ತೆ ಸೊಪ್ಪು ಎಲ್ಲ ತರ ಮಾರ್ತಾ ಇರ್ತಾರೆ. ಇವಾಗಂತೂ ವಾಕಿಂಗ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಬೇಕಿದ್ದವರು ಅಲ್ಲೇ ತಗೊಂಡ್ಬಿಟ್ಟು ಹೋಗ್ಬೋದು. ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಅಂತ ಅನ್ಸುತ್ತೆ, ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ರು. ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ಬಿದ್ದಿರುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ರು. ನನ್ ದೊಡ್ಡ ಮಗಳು ಮತ್ತೆ ನಮ್ಮ ಮನೆಯವ್ರಂತೂ ನಮ್ ಕೈಗೆ ಸಿಗಲ್ಲ ಅಂತ ನಮಗ್ ಮೊದ್ಲೇ ಗೊತ್ತಿತ್ತು. ಅವ್ರು ಹೋಗ್ತಾ ಹೋಗ್ತಾ ಅವ್ರನ್ನೇ ಮಾಡ್ಕೊಂಡು ಹೋಗ್ಬಿಟ್ರು. ಅವಳು ಕೂಡ ಡೈಲಿ ಬರ್ತಾಳೆ, ಅವಳು ಕ್ರಿಕೆಟಿಗೆ ಹೋಗ್ತಾಳಲ್ವಾ, ಆ ಕ್ರಿಕೆಟ್ ಅಲ್ಲಿ ಅಲ್ಲೇ ಗ್ರೌಂಡ್ ಅಲ್ಲಿ ಮಾಡಿಸ್ತಾರೆ. ಸ್ಯಾಟರ್ಡೆ ಸಂಡೇ ಎಲ್ಲ ಇಲ್ಲೇ ಕುಕ್ರಳ್ಳಿ ಕೆರೆ ಕರ್ಕೊಂಡ್ ಬಂದ್ಬಿಟ್ಟು ಫುಲ್ ಅವರಿಗೆ ರನ್ನಿಂಗ್ ಇರುತ್ತೆ. ಹಾಗಾಗಿ ಅವಳು ಕೂಡ ಚೆನ್ನಾಗಿ ರನ್ ಮಾಡ್ತಾಳೆ. ನನ್ ಚಿಕ್ಕ ಮಗಳಂತೂ ಬೇಡ, ನಾನು ಹೇಳ್ದೆ ಮನೇಲಿರಮ್ಮ ಬೇಡ ನಿಂಗೆ ಮಾಡಕ್ ಆಗಲ್ಲ ಅಂತ. ಅವಳು ಇಲ್ಲ ನಾನ್ ಬರ್ತೀನಿ ಅಂತ ಬಂದ್ಲು. ಇವಾಗೇನೋ ಖುಷಿಯಾಗಿ ಬಂದಿದ್ದಾಳೆ, ಸ್ಟಾರ್ಟಿಂಗ್ ಅಲ್ವಾ, ಹೋಗ್ತಾ ಹೋಗ್ತಾ ನೋಡಿ ಅವಳು ಏನೆಲ್ಲ ಫಜೀತಿ ಕೊಡ್ತಾಳೆ ನನ್ಗೆ ಅಂತ. ಕುಕ್ರಳ್ಳಿ ಕೆರೆ ಟೂರಿಸ್ಟ್ ಪ್ಲೇಸು ಆಗಿರೋದ್ರಿಂದ ಟೂರಿಸ್ಟ್ ಕೂಡ ಬರ್ತಾರೆ. ಕೇರಳಿಯನ್ಸು ತುಂಬಾ ಜಾಸ್ತಿ ಜನ ಇದ್ರು ಈ ಸರಿ. ಎಲ್ಲ ನೋಡಕ್ಕೆಲ್ಲ ಬರ್ತಾರಲ್ವಾ ಎಲ್ಲ ಪ್ಲೇಸಸ್ಸು, ಇಲ್ಲಿಗೂ ಕೂಡ ಬರ್ತಾರೆ. ಇಲ್ಲಿ ಹಕ್ಕಿಗಳು ಕೂಡ ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿರುತ್ತೆ, ಅದನ್ನೆಲ್ಲ ನೋಡಕ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕೂಡ ಪಿಜನ್ನಿಗೆ ಎಲ್ಲ ಕಾಳೆಲ್ಲ ತಗೊಂಬಂದ್ ಹಾಕ್ತಾ ಇದ್ರು, ಹಾರಾಡ್ತಿತ್ತು. ನಾನು ವಿಡಿಯೋ ಮಾಡ್ಕೊಂಡ ತಕ್ಷಣ ಅದು ಸ್ಟಾಪೇ ಮಾಡ್ಬಿಡ್ತು, ಅದು ವಿಡಿಯೋ ಸಿಗ್ಲೇ ಇಲ್ಲ ನನ್ಗೆ ಹಕ್ಕಿಗಳೆಲ್ಲ ಹಾರಾಡ್ತಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ಕಾಳೆಲ್ಲ ತಗೊಂಬಂದ್ ಹಾಕ್ತಾ ಇದ್ರು. ನಮ್ ಪಾಪು ಇಲ್ಲಿ ಒಂದ್ ಸ್ವಲ್ಪ ಕೂತ್ಕೊಳ್ಳೋಣ ಅಮ್ಮ, ಕಾಲ್ ನೋವಾಗಿತ್ತು ಅವಳಿಗೆ ಆಲ್ರೆಡಿ, ಇನ್ನ 1 ಕಿಲೋಮೀಟರ್ ಬಂದಿರ್ಲಿಲ್ಲ ನಾವು. ನಾವ್ ಇಲ್ಲೇ ಒಂದ್ ಸ್ವಲ್ಪ ಕೂತ್ಕೊಂಡು ಅವ್ರು ಎಲ್ಲೋದ್ರು ಅಂತ ನಮ್ ಯಜಮಾನ್ರು ಮತ್ತೆ ನಮ್ ದೊಡ್ಡ ಮಗಳು ನಮ್ ಕೈಗೆ ಸಿಕ್ಕಿಲ್ಲ, ಲಾಸ್ಟ್ ಅಲ್ಲಿ ಸಿಗ್ತಾರೆ ಅವರು. ಅಲ್ಲಿವರೆಗೂನು ನಾವು ನಿಧಾನಕ್ಕೆ ವಿಡಿಯೋಸ್ ಫೋಟೋಸ್ ಎಲ್ಲ ತಗೊಂಡು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ 3 ಗೇಟ್ ಇದೆ, 3 ಕಡೆನೂ ಬರ್ತಾರೆ ಜನ, ತುಂಬಾ ರಶ್ ಆಗಿರುತ್ತೆ. ಸ್ಯಾಟರ್ಡೆ ಸಂಡೇ ಅಂತೂ ಹೇಳಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ನೀರ್ ಹತ್ರ ಎಲ್ಲ ಹೋಗ್ಬೇಡಿ ಅಂತ ಎಲ್ಲ ಬೋರ್ಡ್ಸ್ ಎಲ್ಲ ಹಾಕಿರ್ತಾರೆ, ಅಲ್ಲಿ ಮೊಸಳೆಗಳೆಲ್ಲ ಇದೆ ಅಂತ ಬೋರ್ಡ್ಸ್ ಎಲ್ಲ ಹಾಕಿದ್ರು.
ನನಗೆ ವಾಕ್ ಮಾಡಕ್ಕೆಲ್ಲ ತುಂಬಾ ಇಷ್ಟ, ಆದ್ರೆ ಟೈಮ್ ಅಂತೂ ಬಿಲ್ಕುಲ್ ಸಾಕಾಗ್ತಿಲ್ಲ ನನಗೆ. ಸಂಜೆ ಟೈಮ್ ಅಂತೂ ಮಕ್ಳು ಬರ್ತಾರೆ, ಅಷ್ಟೊತ್ತಿಗೆ ಅವಳನ್ನ ರೆಡಿ ಮಾಡ್ಬಿಟ್ಟು ಕ್ರಿಕೆಟಿಗೆ ಕಳಿಸ್ಬೇಕು, ಇವ್ನ್ ಮಲ್ಕೊಂಡಿರ್ತಾನೆ, ಎದ್ಬಿಟ್ಟು ಅವನಿಗೆ ಏನಾದ್ರು ತಿನ್ಸ್ಬೇಕು, ಆ ಟೈಮ್ ಆಗ್ಬಿಟ್ಟಿರುತ್ತೆ. ವಾಕಿಂಗ್ಗೆ ಹೋಗ್ತಾ ಇಲ್ಲ ತುಂಬಾ ದಿನ ಆಯ್ತು ಪಾಪು ಇಲ್ಲಿಗೆ ಬಂದಾಗಿಂದ ಅಂತ ಹೇಳ್ಬೋದು. ಇದಂತೂ ವ್ಯೂ ಪಾಯಿಂಟು, ಸನ್ಸೆಟ್ ಸನ್ರೈಸ್ ಎಲ್ಲ ನೋಡಕ್ಕೆ ಇಲ್ಲಿ ಜನಗಳೆಲ್ಲ ಕೂತ್ಕೊಂಡು ವಾಕಿಂಗ್ ಎಲ್ಲ ಮಾಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸ್ ಅಂತ. ಆ ಮರನೂ ಅಷ್ಟೇ, ಎರಡ್ ಕಡೆಯಿಂದನೂ ಮರಗಳೆಲ್ಲ ತುಂಬಾ ಚೆನ್ನಾಗಿ ನೆರಳು ಕೊಡುತ್ತೆ ಇಲ್ಲಿ ತುಂಬಾ ಅಂತ ಹೇಳ್ಬೋದು. ಹಾಗಾಗಿ ತುಂಬಾ ಎಂಜಾಯ್ ಮಾಡ್ತಾರೆ ಇಲ್ಲಿ ಬಂದು ಕೂತ್ಕೊಂಡ್ರೆ ಎಲ್ಲ ಟೂರಿಸ್ಟ್ ಕೂಡ ಹೌದು. ಇವು ಎಲ್ಲ ಫೋಟೋಸ್ ಎಲ್ಲ ಚೆನ್ನಾಗಿ, ಫಾರಿನರ್ಸ್ ಅಂತೂ ತುಂಬಾ ಜನ ಇರ್ತಾರೆ. ಇವಾಗ ನೋಡ್ತಾ ಇರೋದಿಲ್ಲ, ನನ್ ಮಕ್ಳಿಗೆ ಸಾಕಾಗೋಗಿದೆ, ಎತ್ಕೋ ಎತ್ಕೋ ಅಂತ ಹೇಳ್ತಿದ್ಲು, ಅದಕ್ಕೆ ಮುಖ ಮುಚ್ಕೊಂತಿದ್ದಾಳೆ. ಏನ್ ಹೇಳು ಅಂತ ಹೇಳ್ದೆ ನಾನು, ವಿಡಿಯೋಗೆ ಹೇಳಲ್ವಲ್ಲ ಹಾಗಾಗಿ ಮಾತಾಡಲ್ಲ ಅವಳು ಫೋನ್ ಇಟ್ಕೊಂಡಾಗ, ಸುಮ್ನೆ ಎತ್ಕೋ ಎತ್ಕೊಂತಿದ್ಲು. ಇಲ್ಲ ಅಲ್ಲಿ ಪಪ್ಪ ಇದಾರಂತೆ ಬಾ ಅಂತ ನಾನು ಹಂಗೆ ಮಸ್ಕ ಮಾಡ್ಕೊಂಡ್ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದೀನಿ. ಎತ್ಕೊಳಕ್ಕಾಗುತ್ತಾ ಅಷ್ಟ್ ದೂರ, ದೊಡ್ಡೋಳಲ್ಲ ಅಂದ್ಬಿಟ್ಟು. ಇಲ್ಲಿ ಬರ್ಡ್ ಎಷ್ಟು ಚೆನ್ನಾಗಿ ಎಷ್ಟು ದಪ್ಪದ ಮೀನ್ ಇಟ್ಕೊಂಡಿತ್ತು ಗೊತ್ತಾ, ಸಖತ್ತಾಗಿ ಇಟ್ಕೊಂಡಿತ್ತು. ನಾನು ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ದೆ, ಇಲ್ಲ ಇವಳು ಹಿಂಸೆ ಕೊಡ್ತಿದ್ದಾಳೆ ಬನ್ನಿ ಅಂತ. ಮತ್ತೆ ಅವ್ರು ವಾಪಸ್ ನಡ್ಕೊಂಡ್ ಬಂದಿದ್ದಾರೆ ಅರ್ಧ ದಾರಿವರೆಗೆ ನಮ್ಮನ್ ಕರ್ಕೊಂಡ್ ಹೋಗಕ್ಕೆ. ಇವಾಗ ಅವಳಿಗೆ ಖುಷಿ ಆಗ್ಬಿಡ್ತು, ಪಪ್ಪ ಸಿಕ್ಬಿಟ್ರಲ್ಲ, ಇವಾಗ ಅವಳು ರನ್ ರನ್ ಮಾಡ್ಕೊಂಡು ಹೋಗೋಣ ಬಾ ಬಾ ಅಂತ ಕರ್ಕೊಂಡ್ ಹೋಗ್ತಾ ಇದ್ಲು. ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ವಿಡಿಯೋನ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ. ಇವಾಗ ನನ್ನ ಮಗಳು ಕೊಡಿಲಿ ನಾನ್ ಮಾಡ್ಬೇಕು ವಿಡಿಯೋಸ್ನ, ಅವಳಿಗೆ ತುಂಬಾ ವಿಡಿಯೋಸ್ ಮಾಡಕ್ಕೆಲ್ಲ ಇಷ್ಟ, ಮಾತಾಡಕ್ಕಂತೂ ಸಖತ್ ಇಷ್ಟ. ಫೋನ್ ಎಲ್ಲ ಇಟ್ಟಿದ್ದಾಗ ಸುಮ್ನೆ ಕೂತಿದ್ದಾಗ ಹೇಳ್ತಾ ಇರ್ತಾಳೆ, "Hi, welcome back to the channel Nishkala's parapancha" ಅಂತ ಅವಳಿಗೆ ಅವಳೇ ಮಾತಾಡ್ಕೊಂತಾ ಇರ್ತಾಳೆ. ಇವಾಗ ಸ್ವಲ್ಪ ಟೈಮ್ ನಾವು ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ಕೂತ್ಕೊಂತಾ ಇದೀವಿ. ನಾನಂತೂ ತುಂಬಾ ಟೈಮ್ ಕೂತಿದ್ದೀನಿ, ಒಂದ್ ನಾಲ್ಕೈದು ಸರಿನೇ ಕೂತಿದ್ದೀನಿ. ತುಂಬಾ ದಿನ ಆಗಿತ್ತಲ್ಲ ನಡೆದ್ಬಿಟ್ಟು. ಬಂದ್ಮೇಲೂ ಮನೆಗ್ ಬಂದ್ಮೇಲೂ ತುಂಬಾ ಸ್ಟ್ರೇನ್ ಆಗ್ತಿತ್ತು ನನಗೆ, ಏನು ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರಿಗೂ ನಾವು ಲೇಟಾಗಿ ಬಂದಿದ್ವಿ ಅಲ್ವಾ, ಒಂದ್ 7, 7:30ಗೆಲ್ಲ ಬಂದ್ಬಿಟ್ಟಿದ್ವಿ, ಲೇಟಾಗಿ ಎದ್ದಿದ್ವಿ ಸಂಡೇ ಅಂತ. ಹಾಗಾಗಿ ನಮ್ಮ ಮನೆಯವರಿಗೂ ಲೇಟ್ ಆಗಿತ್ತು ಆಫೀಸಿಗೆ ಹೋಗಕ್ಕೆ, ಡ್ಯೂಟಿಗೆ ಹೋಗಕ್ಕೆ. ಹಾಗಾಗಿ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋಣ, ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಮಾಡೋ ಲೇಟ್ ಆಗುತ್ತೆ ಅಂತ ಅಂದ್ರೆ, ಅಲ್ಲಿ ನಾವು ಆರ್ಡರ್ ಮಾಡಿ ನಮಗೆ ಕೊಡಕ್ಕೇನೆ ಒಂದ್ ಗಂಟೆ ಅಲ್ಲಿ ವೇಸ್ಟೇ ಆಗೋಯ್ತು ಅಂತ ಹೇಳ್ಬೋದು. ಇವಾಗ ನಮ್ ವಾಕಿಂಗ್ ಎಲ್ಲ ಮುಗೀತು. ಹೊರಗಡೆ ಹೆಲ್ದಿ ಡ್ರಿಂಕ್ಸ್ ಎಲ್ಲ ಮಾರ್ತಾ ಇರ್ತಾರಲ್ವಾ, ಸಬ್ಜಾ ಬೀಜ ಎಲ್ಲ ಹಾಕ್ಬಿಟ್ಟು ಅದನ್ನ ಕುಡಿಬೇಕು ಅಂತ ಹೇಳಿದ್ಲು ನನ್ ಮಗಳು. ನಾನ್ ಮನೇಲಿ ಕೂಡ ನೆನ್ಸ್ಬಿಟ್ಟು ಬಂದಿದ್ದೆ, ಇಲ್ಲ ಅವಳಿಗೆ ಇಲ್ಲೇನೆ ಕುಡಿಬೇಕು, ಟೇಸ್ಟ್ ಆಗಿರುತ್ತೆ ಅಂತ. ನಮ್ ದೊಡ್ಡ ಮಗಳು ಅಭ್ಯಾಸ ಆಗ್ಬಿಟ್ಟಿದ್ದಾಳಲ್ಲ ಅವ್ರ ಅಪ್ಪ ಜೊತೆ ಬಂದಿ ಬಂದಿ, ಹಾಗಾಗಿ ಅವಳು ಇಲ್ಲೇ ಬೇಕು ಅಂದಿದ್ದಕ್ಕೆ ಅವ್ರು ಕೊಡಿಸ್ತಾ ಇದ್ದಾರೆ ಒಂದ್ ಸ್ವಲ್ಪ. ಇವಾಗ ನಾವ್ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಇಲ್ಲಂತೂ ಕುಕ್ಕರಳ್ಳಿ ಕೆರೆ ಹತ್ರ ಒಂದು ಕ್ಯಾಂಟೀನ್ ತರ ಮಾಡ್ಕೊಂತಾರೆ. ಸ್ಯಾಟರ್ಡೆ ಸಂಡೇ ಅಂತೂ ಹೆವಿ ರಶ್ ಇರುತ್ತೆ, ಹೆವಿ ರಶ್ ಇರುತ್ತೆ. ನಾನು ಅನ್ಕೊಂತಾ ಇದ್ದೆ ಒಂದ್ಸರಿ ಹೋಗ್ಬೇಕು ಅಲ್ಲಿ ಟೇಸ್ಟ್ ಮಾಡ್ಬೇಕು ಅಂತ, ಆದ್ರೆ ಇಷ್ಟೊಂದೆಲ್ಲ ರಶ್ ಇರುತ್ತೆ, ಇಷ್ಟೊಂದೆಲ್ಲ ವೆಯ್ಟ್ ಮಾಡ್ಬೇಕಾಗುತ್ತೆ ಅಂತ ಗೊತ್ತಿರ್ಲಿಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಇಲ್ಲ ಅಂತ ಅಲ್ಲ.
ದೋಸೆ ಅಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅನ್ನಿಸ್ತು. ಟೋಕನ್ ಬೇರೆ ಸಿಸ್ಟಮು, ನಂದ್ ಬೇರೆ 17 ಇದೆ, ಇನ್ನ 6 7 ಆಗ್ತಾ ಇತ್ತು ದೋಸಾಗೆಲ್ಲ. ನಾನು ಹಿಂಗಂದಿದ್ರೆ ನಾನು ದೋಸೆ ಟೋಕನ್ನೇ ತಗೊಂತಿರ್ಲಿಲ್ಲ ಅಂತ ಅಂತ ಇದ್ದೆ ನನ್ ಮಗಳಿಗೆ. ಆದ್ರೆ ಅವ್ರಿಬ್ರಿಗೂ ದೋಸೆನೇ ಬೇಕಾಗಿತ್ತು. ನಾನೊಂದ್ ಸ್ವಲ್ಪ ಒಂದ್ ಪಲಾವು ಮತ್ತೆ ಇಡ್ಲಿ, ಇಡ್ಲಿ ಚಟ್ನಿನೂ ಚೆನ್ನಾಗಿತ್ತು. ಇಡ್ಲಿ ಚಟ್ನಿ ವಡೆ ಮತ್ತೆ ಒಂದ್ ಪಲಾವ್, 2 ದೋಸೆ, ಮಸಾಲೆ ದೋಸೆ ತಗೊಂಡಿದ್ವಿ. ಆದ್ರೆ 1 ಅವರ್ ಬರೋಬ್ಬರಿ ಕಾಯ್ದಿದೀವಿ, ಅಷ್ಟು ರಶ್ ಇತ್ತು. ನನ್ ಮಗಳು ನೀನ್ ನಮ್ 17 ನಂಬರ್ ಆಗಿತ್ತು, ಹಾಗಾಗಿ ನೀನ್ 12 ಬಂದಾಗ ಹೋಗ್ಬಿಡು, ಅಲ್ಲಿ ಈ ಕಡೆ ಬಂದ್ ನಿಂತ್ಕೊಂಬೇಡ ಅಂತ. ಅಲ್ಲಿ ನೋಡಿದ್ರೆ ನಿಂತ್ಕೊಳಕ್ಕೂ ಬಿಡ್ತಿಲ್ಲ ಅವ್ರು, ಸೈಡಿಗೆ ಹೋಗಿ ಸೈಡಿಗೆ ಹೋಗಿ, ಟೋಕನ್ ಕರೆದವ್ರು ಮಾತ್ರ ಬನ್ನಿ ಅಂತ. ಅಷ್ಟು ರಶ್, ಅಷ್ಟು ರಶ್, ಅಯ್ಯಪ್ಪ ಸಾಕಾಗೋಯ್ತು ವೇಟ್ ಮಾಡಿ ವೇಟ್ ಮಾಡಿ. ಇದಕ್ಕೇನೆ ಮನೆಗೆ ಹೋಗ್ಬಿಟ್ಟು ಮಾಡ್ಕೊಂಬೋದಿತ್ತು ಈ ಅವರಲ್ಲಿ ಅಂತ ಅನಿಸ್ಬಿಡ್ತು ನನ್ಗಂತೂ. ಆದ್ರೆ ಟೇಸ್ಟ್ ಚೆನ್ನಾಗಿತ್ತು, ದೋಸೆನೂ ಚೆನ್ನಾಗಿತ್ತು, ಎಲ್ಲ ಟೇಸ್ಟು ಚೆನ್ನಾಗಿತ್ತು. ಹಾಗೆ ಅಲ್ಲೇ ತಿನ್ಕೊಂಡ್ಬಿಟ್ಟು ನಾವು ಮನೆಗ್ ಬಂದ್ವಿ. ಮನೆಗ್ ಬರೋ ಅಷ್ಟ್ರಲ್ಲಿ 9:30 9:45 ಆಗೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರ ಕಾಫಿನೂ ಕೂಡ ಅಲ್ಲೇ ಆಗೋಯ್ತು. ಮನೆಗ್ ಬಂದು ಟೀ ಮಾಡೋ ಅವಶ್ಯಕತೆ ಇರ್ಲಿಲ್ಲ. ಡೈಲಿ ಟೀ ಮಾಡಿ ಮಾಡಿ ಅಭ್ಯಾಸ ಆಗ್ಬಿಟ್ಟಿದ್ಯಲ್ಲ, ಅದೇನೋ ಒಂದಿನ ಬಿಟ್ಬಿಟ್ರೆ ಅದು ತಲೆನೋವು ಬಂದಂಗ ಆಗ್ಬಿಡುತ್ತೆ. ಆದ್ರೆ ನನಗಂತೂ ಸಖತ್ ಸ್ಟ್ರೈನ್ ಆಗಿತ್ತು. ನಾನೊಂದ್ ಸ್ವಲ್ಪ ರೆಸ್ಟ್ ಮಾಡ್ಕೊಂಡೆ ಮನೆಗ್ ಬಂದ್ಬಿಟ್ಟು, ಸ್ವಲ್ಪ ಫೋನ್ ಎಲ್ಲ ನೋಡ್ಕೊಂಡು ಕೂತ್ಕೊಂಡು ಆಮೇಲೆ ಇವಾಗ ಮನೆ ಎಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡ್ಸಿ ಇವಾಗ ಮನೆ ಎಲ್ಲ ಒರ್ಸ್ಕೊಂತ ಇದೀನಿ. ಏನೋ ಡೈಲಿ ಒರ್ಸ್ಲಿಲ್ಲ ಅಂತಂದ್ರೆ ಸಮಾಧಾನನೇ ಆಗಲ್ಲ, ಡೈಲಿ ಅಭ್ಯಾಸ ಆಗ್ಬಿಟ್ಟಿದ್ದೀನಲ್ವಾ, ಹಾಗಾಗಿ ನೀಟಾಗಿರ್ಬೇಕು. ಮಕ್ಳುನು ಇರ್ತಾರೆ, ಹಾಗಾಗಿ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕೊಂತಿದೀನಿ. ಬೆಳಿಗ್ಗೆನೆ ಯಾವಾಗ್ಲೂ ರಂಗೋಲಿ ಹಾಕಕ್ ಆಗಲ್ಲ ಆ ಟೈಮಿಂಗ್ಸಿಗೆ, ಮಕ್ಳೆಲ್ಲ ಹೋದ್ಮೇಲೆನೆ ಸಾಧ್ಯ ನನಗೆ. ಬೆಳಿಗ್ಗೆನೆ ಹಾಕ್ಬೇಕು ಅಂತ ಹೇಳ್ತಾರೆ, ಆದ್ರೆ ಆಗಲ್ವಲ್ಲ. ಮಕ್ಳೆಲ್ಲ ಮಾಡ್ಕೊಂಡು ಯಾವಾಗ್ಲೂ ಒಂದ್ ಟೈಮಲ್ಲಿ ಹಾಕೊಂಡ್ರೆ ಆಯ್ತು ಅಂದ್ಬಿಟ್ಟು ಹಾಕೊಂತ ಇದ್ದೀನಿ. ಮನೆ ಎಲ್ಲ ಕ್ಲೀನಿಂಗ್ ಆದ್ಮೇಲೆ ನನ್ ಮಗಳೇ ಪೂಜೆ ಮಾಡ್ತೀನಿ ಇವತ್ತು ಅಂತ ಅಂದ್ಬಿಟ್ಟು ಅವಳೇ ಮಾಡ್ತಿದ್ದಾಳೆ, ಮಾಡ್ತಾಳೆ ಯಾವಾಗ್ಲೂ. ಅವಳಾಗೆ ಮನ್ಸ್ ಬಂದ್ಬಿಟ್ಟು ಅಮ್ಮ ಇವತ್ ನಾನ್ ದೀಪ ಕಚ್ತೀನಿ ಅಂತ ಅವಳೇ ಕಚ್ಬಿಟ್ಟು ಏನ್ ಕೇಳ್ಕೊಂತಿದ್ಲು ಗೊತ್ತಿಲ್ಲ, ಹಾಡೆಲ್ಲ ಹೇಳ್ಕೊಂಡ್ ಪೂಜೆ ಮಾಡ್ತಾ ಇದ್ಲು ಇವತ್ತು. ನಾನ್ ಹಂಗೆ ಒಂದ್ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಕರಿತೀವಿ ಯಾವಾಗ್ಲೂ ನನ್ ಮಗಳು ಮಗಳು ಅಂತಾನೆ ಹೇಳ್ತಾ ಇರ್ತೀನಿ. ಇವಳ ಹೆಸರು ಲಾಸ್ಯ, ನನ್ ದೊಡ್ಡ ಮಗಳು. ಇನ್ನೊಬ್ಳು ದಿಯಾ ಅಂತ ಗೊತ್ತಿರ್ಬೇಕು, ಹೇಳಿದೀನಿ ನಾನು ವಿಡಿಯೋದಲ್ಲಿ, ಒಂದ್ ವಿಡಿಯೋದಲ್ಲಿ ಅನ್ಸುತ್ತೆ. ನಾನು ಯಾವಾಗ್ಲೂ ಇನ್ಮೇಲೆ ಇವಳನ್ನ ಅಮ್ಮು ಅಂತ ಕರಿತೀನಿ, ಅವಳನ್ನ ಚೋಟು ಅಂತ ಕರಿತೀವಿ, ಹಾಗಾಗಿ ಹಂಗೇನೆ ಹೇಳ್ತೀನಿ. ಇದು ನನ್ ಸ್ಮಾಲ್ ಗಾರ್ಡನ್, ಇಲ್ಲಿ ತುಳಸಿ ಹಾಕಿದೀವಿ. ತುಳಸಿ ಏನ್ ಅಷ್ಟ್ ಚೆನ್ನಾಗ್ ಬಂದಿಲ್ಲ, ಇವಾಗೆಲ್ಲ ಸ್ವಲ್ಪ ಉದ್ದಾಗ್ಬಿಟ್ಟೈತೆ, ಒಣಗ್ಬಿಟ್ಟೈತೆ. ವೀಳ್ಯದೆಲೆ ಮತ್ತೆ ಮನಿ ಪ್ಲಾಂಟ್ ಅಂತೂ ತುಂಬಾ ಚೆನ್ನಾಗ್ ಬಂದಿದೆ. ಅದು ಒಂದಕ್ಕೊಂದ್ ಪಾಟಿಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ, ಹಾಗಾಗಿ ಅದು ಚೆನ್ನಾಗ್ ಬಂದಿದೆ. ಆ ಕಡೆ ಈ ಕಡೆ ಜರುಗ್ಸಕ್ಕೆ ಆಗಲ್ಲ, ಜರುಗ್ಸಿದ್ರೆ 4 ಪಾಟನ್ನು ಒಟ್ಟಿಗೆ ಜರುಗಿಸ್ಬೇಕು, ಹಂಗ್ ಬಂದ್ಬಿಟ್ಟೈತೆ. ವೀಳ್ಯದೆಲೆ ಅಂತೂ ಚೆನ್ನಾಗ್ ಬರ್ತಾ ಇದೆ ಇವಾಗ. ಮುಂದೆ ಇಟ್ಕೊಂಡಿದ್ದೆ ಫಸ್ಟ್, ಅಲ್ಲಿ ಒಂದ್ ಎಲೆನೂ ಬರ್ತಿರ್ಲಿಲ್ಲ, ಯಾಕಂದ್ರೆ ಅಲ್ಲಿ ಬಿಸಿಲು ಬರ್ತಿರ್ಲಿಲ್ಲ. ಹಾಗಾಗಿ ಇವಾಗ ಬ್ಯಾಕ್ ಸೈಡ್ ಬಾಲ್ಕನಿಯಲ್ಲಿ ಇಟ್ಟಿದೀನಿ, ಚೆನ್ನಾಗ್ ಬರುತ್ತೆ ಬಿಸಿಲು, ಹಾಗಾಗಿ ಚೆನ್ನಾಗ್ ಬಂದಿದೆ. ಸ್ವಲ್ಪ ಕೈಯಲ್ಲಿ ಬಟ್ಟೆ ಕೂಡ ಇತ್ತು, ಅದೆಲ್ಲ ನಾನು ವಿಡಿಯೋ ಎಲ್ಲ ಮಾಡ್ಕೊಳಕ್ ಹೋಗಿಲ್ಲ. ಡೈಲಿ ವ್ಲಾಗ್ ಹಾಕ್ಬೇಕು ಅಂತ ನಾನು ಸ್ವಲ್ಪ ಸ್ವಲ್ಪನೇ ಎಲ್ಲ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬಟ್ಟೆ ಒಣಗಾಕೋದೆಲ್ಲ ಒಂದ್ ಸ್ವಲ್ಪ ಮಾಡ್ಕೊಂಡಿದೀನಿ. ನನ್ನ ವಿಡಿಯೋಸ್ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ.
ಆ ಲೇಡೀಸ್ಗೆ ಒಂದು ಕೆಲ್ಸ ಮುಗಿದ್ರೆ ಇನ್ನೊಂದ್ ಕೆಲ್ಸ ಶುರುವಾಗಿರುತ್ತೆ, ಫಸ್ಟೇ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಮೈಂಡ್ ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಓ ಈ ಕೆಲ್ಸನೂ ಬಾಕಿ ಇದೆ ಅಲ್ಲಪ್ಪ ಅಂತ ಅಲ್ವಾ. ಹಾಗೆ ನಾನು ಬಟ್ಟೆ ಎಲ್ಲ ತೊಳೆದ್ ಬಂದಾದ್ಮೇಲೆ ಮಕ್ಳು ಬುಕ್ ಇಟ್ಕೊಂಡ್ ಕೂತಿದ್ರು, ಮಾತ್ರ ಓದ್ತಿರ್ಲಿಲ್ಲ. ಅವರಿಗೆ ಕ್ವಶನ್ ಹಾಕೊಡ್ಬೇಕು. ನಮ್ ಚಿಕ್ಕವಳು ಅಷ್ಟೇ, ನೋಡ್ಕೊಂಡ್ ಬರೆಯಮ್ಮ ಅಂತಂದ್ರೆ ಇಲ್ಲ ಕೇಳಲ್ಲ. ಅಕ್ಕಂಗೆ ಯಾವ ತರ ಕ್ವಶನ್ ಹಾಕಿರ್ತೀಯ ನನ್ಗೂ ಅದೇ ತರ ಕ್ವಶನ್ ಹಾಕೊಡ್ಬೇಕು ಅಂತ. ಅವಳಿಗೂ ಕೂಡ ಒಂದ್ ಸ್ವಲ್ಪ ಕ್ವಶನ್ ಹಾಕಿ ಇವಳಿಗೂನು ಕ್ವಶನ್ ಪೇಪರ್ಸ್ ತರ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಅವರು ಬರಿತಾ ಇದ್ರು ಅದನ್ನ. ಅಷ್ಟೊತ್ತಿಗೆ ನಾನು ಫ್ರೆಶ್ ಆಗಿ ಸ್ನಾನ ಎಲ್ಲ ಮಾಡಿ ಬರೋ ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ದವರು ಅವ್ರು ಕೂಡ ಬಂದ್ಬಿಟ್ರು. ಸಡನ್ ಆಗಿ ಅಡ್ಗೆ ಎಲ್ಲ ಮಾಡೋ ಅಷ್ಟ್ರಲ್ಲಿ ಸಾಕ್ ಸಾಕಾಗೋಯ್ತು. ಎಗ್ ರೈಸ್ ಮಾಡ್ಬಿಟ್ಟು ಅವರಿಗೆ ಒಂದ್ ಸ್ವಲ್ಪ ಎಗ್ಗಿತ್ತು ಕೊಟ್ಟೆ. ಮಕ್ಳಿಗೆಲ್ಲ ಮ್ಯಾಗಿ ಬೇಕು ಅಂದಿದ್ರು, ಮ್ಯಾಗಿ ಮಾಡಿ ಕೊಟ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟೆ. ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಮಲ್ಕೊಂಡ್ಬಿಟ್ವಿ ಸ್ವಲ್ಪ ಟೈಮು, ಎಲ್ಲ ಟಯರ್ಡ್ ಆಗಿದ್ವಿ ಅಲ್ವಾ ತುಂಬಾ ದಿನ ಆದ್ಮೇಲೆ ನಡೆದಿರೋದ್ರಿಂದ. ಮತ್ತೆ ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೀನಿ. ಕೇಳಿದ್ರೆ ಹೇಳ್ಬಿಡ್ತಾರೆ, ಆದ್ರೆ ನಾನು ಬರಸ್ತೀನಿ, ಯಾಕಂದ್ರೆ ಸ್ಪೆಲ್ಲಿಂಗ್ಸ್ ಎಲ್ಲ ಚೆನ್ನಾಗ್ ಬರ್ಲಿ ಅಂತ. ಮತ್ತೆ ನಾನು ಈವ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದೀನಿ ನೋಡಿ.
ಬೆಳಿಗ್ಗೆಯಿಂದ ಏನೂ ವಿಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ. ಮತ್ತೆ 12 ಗಂಟೆಯಿಂದ ನಾನು ಮಕ್ಕಳನ್ನೆಲ್ಲ ಓದಿಸ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಫಸ್ಟ್ ಡೇ ವಾಕಿಂಗ್ ಹೋಗಿದ್ನಲ್ವ, ಸ್ವಲ್ಪ ಕಾಲೆಲ್ಲ ನೋವ್ತಾ ಇತ್ತು. ಹಾಗಾಗಿ ಇವಾಗ ಸಂಡೇ ನಾನ್ ವೆಜ್ ಏನೂ ತಂದಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಬಜ್ಜಿ ಮತ್ತು ಪಾಲಕ್ ದಾಲ್ ಅಂದರೆ ಇಷ್ಟ ನನ್ನ ಮಗಳಿಗೆ, ಹಾಗಾಗಿ ಪಾಲಕ್ ದಾಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ರೈಸಿಗೆ ಇಟ್ಬಿಟ್ಟು ಇವಾಗ ಬಜ್ಜಿ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ.
ನಾನಿಲ್ಲಿ ಲೈಟಾಗಿ ಹೇಗೆ ಪಾಲಕ್ ದಾಲ್ ಮಾಡೋದು ಅನ್ನೋದನ್ನ ನಾನಿಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಇದು ನನ್ನ ದೊಡ್ಡ ಮಗಳಿಗೆ, ನನ್ನ ಅಮ್ముಗೆ ತುಂಬಾ ಇಷ್ಟ ಆಗುತ್ತೆ. ಅವಳು ಚೆನ್ನಾಗಿ ಊಟ ಮಾಡ್ತಾಳೆ ಇದನ್ನ ಮಾಡಿದ್ರೆ ಯಾವಾಗ್ಲೂ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಬಜ್ಜಿ, ಒಂದ್ ಸ್ವಲ್ಪ ರೈಸ್ ಮಾಡ್ಕೊಂಡಿದೀನಿ. ಇದಕ್ಕೆ ಮುದ್ದೆ ಏನ್ ಅಷ್ಟೊಂದು ಕಾಂಬಿನೇಷನ್ ಆಗಿರಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಹೇಗ್ ಮಾಡೋದು ಅನ್ನೋದನ್ನ ನಾನು ಹಾಗೆ ಒಂದ್ ಸೆಕೆಂಡ್ ಅಲ್ಲಿ ವಿವರಿಸ್ತೀನಿ ನಿಮ್ಗೆ. ನಾನು ಇದಕ್ಕೆ ನೀರ್ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ದಾಲ್ನ ತೊಳೆದ್ಬಿಟ್ಟು ಹಾಕೊಂಡಿದೀನಿ. ಒಂದ್ ಸ್ಪೂನ್ ಎಣ್ಣೆ, ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದ್ ಸ್ವಲ್ಪ ಈರುಳ್ಳಿ, ಒಂದ್ ಈರುಳ್ಳಿ, 2 ಟೊಮೊಟೊ ಮತ್ತೆ ಪಾಲಕ್ ಮತ್ತೆ ವಾಶ್ ಮಾಡ್ಕೊಂಡು ನೀಟಾಗಿ ಅದನ್ನ ಹಾಕೊಂಡು ಉಪ್ಪು ಹಾಕಿ ನೀರ್ ಹಾಕಿ ವಿಷಲ್ ಹಾಕ್ಸ್ಕೊಂಡಿದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ. ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ, ಸಾಸಿವೆ ಜೀರಿಗೆದು ಅಷ್ಟೇ, ತುಂಬಾ ಚೆನ್ನಾಗಿರುತ್ತೆ. ಈಗ ಹೀರೆಕಾಯಿ ಮತ್ತೆ ಆಲೂಗಡ್ಡೆನ ಯೂಸ್ ಮಾಡ್ಕೊಂಡು ನಾನು ಬಜ್ಜಿ ಮಾಡಿದ್ದೆ. ಮಕ್ಳು ಹೀರೆಕಾಯಿ ಬಜ್ಜಿ ತಿನ್ನಲ್ಲ, ನಮಗೆ ಹೀರೆಕಾಯಿ ಬಜ್ಜಿ ಆಗುತ್ತೆ, ಮಕ್ಳಿಗೆ ಆಲೂಗಡ್ಡೆ ಬಜ್ಜಿ ಆಗುತ್ತೆ ಅಂದ್ಬಿಟ್ಟು ನಾನು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಟೇಸ್ಟ್ ತುಂಬಾ ಚೆನ್ನಾಗ್ ಬಂದಿತ್ತು. ಏನೋ ಒಂಥರ ಸಂಡೇ ಏನು ನಾನ್ ವೆಜ್ ಇಲ್ಲ ಅಂತಂದ್ರೆ ಇರಕ್ಕಾಗಲ್ಲ, ಆದ್ರೆ ಏನು ಮಾಡಕ್ಕಾಗಲ್ಲ. ನಮ್ಮ ಮನೆಯವ್ರಿಗೆ ಟೈಮ್ ಸಿಕ್ಕಿರ್ಲಿಲ್ಲ ತರಕ್ಕೆ. ನೀನೇ ಆನ್ಲೈನ್ ಅಲ್ಲಿ ತರ್ಸ್ಕೊ ಅಂತ ಹೇಳಿದ್ರು. ನಾನು ಬೇಡ ಬಿಡಿ, ಲೇಟ್ ಆಗಿದೆ, ಇವಾಗ ಏನ್ ಬೇಡ, ಬಜ್ಜಿನೇ ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಓಕೆ ಬಜ್ಜಿನೇ ಮಾಡಿರು ಇವತ್ತು ಅಂತ ಹೇಳಿದ್ರು. ನಾನಿವಾಗ ಬಜ್ಜಿ ಮಾಡಕ್ಕೆ ಏನೇನೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ನಾನು ನಿಮ್ ಜೊತೆ ತೋರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು, ಅರಿಶಿನ, ಸ್ವಲ್ಪ ಜೀರಿಗೆ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಸೊಪ್ಪಿಗೆ ಸೊಪ್ಪು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀನಿ, ನಿಮಗೆ ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಮನೇಲಿ ಇದ್ರೆ ನಾನು ಸೊಪ್ಪೆಲ್ಲ ಜಾಸ್ತಿ ತಗೊಂಬಂದಿದ್ದೆ ಅಂದ್ಬಿಟ್ಟು ನಾನು ಎಲ್ಲದಕ್ಕೂ ಹಾಕ್ತೀನಿ. ಮಕ್ಕಳು ಅದ್ರಲ್ಲಾರು ತಿನ್ಲಿ, ಎಲ್ಲ ಊಟದಲ್ಲೂ ಅವ್ರ ಜೊತೆ ಹೊಟ್ಟೆಗೆ ಹೋಗ್ಲಿ, ಒಂದ್ ಸ್ವಲ್ಪ ಹಾಗೆ ಕೊಟ್ರೆ ತಿನ್ನಲ್ಲ ಅಂದ್ಬಿಟ್ಟು ನಾನಿವಾಗ ಹಾಗೆ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಜಾಸ್ತಿ ತೆಳ್ಳಗೂ ಬೇಡ, ಜಾಸ್ತಿ ಗಟ್ಟಿಗೂ ಬೇಡ, ಹಾಗೆ ಇದನ್ನ ಕಲ್ಸ್ಕೊಬೇಕು. ನಾನು ಎಲ್ಲಾದ್ರೂ ಹೊರಗಡೆ ಹೋದ್ರೆ ವಿಡಿಯೋ ಮಾಡ್ತಿದ್ದೆ, ಮನೇಲಿ ಇದೆಲ್ಲ ಮಾಡ್ಕೊಂಡಿರ್ಲಿಲ್ಲ. ನಾನು ಅಡುಗೆ ವಿಡಿಯೋಗಳೆಲ್ಲ ಹಾಕ್ತಾ ಇದ್ದೆ. ಇವಾಗ ನೋಡೋಣ, ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೀನಿ. ನಿಮಗೆ ಹೇಗೆ ಅನ್ಸುತ್ತೆ ನನ್ನ ವಿಡಿಯೋಗಳು ಅನ್ನೋದನ್ನ ತಿಳಿಸ್ಕೊಡಿ. ನನ್ನ ಮಾತು ಹೇಗೆ ಆಡ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ ನನ್ಗೆ. ನೋಡ್ತಾ ಇರ್ಬೋದು, ಇವಾಗ ಕಲ್ಸ್ಕೊಂಡಾಗಿದೆ, ಇದು ಮಿಕ್ಸ್ ಆಗಿದೆ. ದಾಲ್ ಕೂಡ ರೆಡಿ ಆಯ್ತು. ಅಷ್ಟರಲ್ಲಿ ನಾನು ಒಗ್ಗರಣೆ ಕೊಟ್ಬಿಟ್ಟು ದಾಲ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನು ಯೂಸ್ ಮಾಡಲ್ಲ ನಾನು, ಮೆಣಸಿನ್ಕಾಯಿ ಬಿಟ್ರೆ ಖಾರದ ಪುಡಿ ಮಸಾಲೆ ಎಲ್ಲ ಹಾಕಲ್ಲ, ಸಖತ್ತಾಗಿರುತ್ತೆ. ಇವಾಗ ಬಜ್ಜಿಗೂ ಕೂಡ ರೆಡಿ ಆಗಿದೆ ಅಲ್ವಾ, ಬಜ್ಜಿ ಕೂಡ ಹಾಕೊಳ್ಳೋಣ, ಮಕ್ಳಿಗೊಂದ್ ಸ್ವಲ್ಪ ಕೊಡೋಣ, ಓದ್ಕೋತಾ ಇದ್ರು. ನಮ್ಮನೆಯವ್ರು ಬರೋದ್ ಲೇಟ್ ಆಯ್ತು, 9 ಗಂಟೆ ಆಗ್ಬಿಟ್ಟಿತ್ತು. ಹಾಗಾಗಿ ಮಕ್ಳಿಗೆ ಹಾಕೊಡೋಣ ಅಂತ ನಾನು ಹಾಕೊಡ್ತಾ ಇದ್ದೀನಿ ಇಲ್ಲಿ ಬಜ್ಜಿ. ಮಕ್ಳಿಗೆಲ್ಲ ಹಾಕೊಟ್ಟಿದ್ದಾಯ್ತು. ಮಕ್ಳಿಗೆಲ್ಲ ಊಟ ಹಾಕೊಡೋ ಅಷ್ಟ್ರಲ್ಲಿ, ಅವ್ರು ಊಟ ಮಾಡೋ ಅಷ್ಟ್ರಲ್ಲಿ ನಮ್ಮ ಮನೆಯವರು ಬಂದ್ರು, ನಾವು ಕೂಡ ಊಟ ಮಾಡ್ಕೊಂಡ್ವಿ. ಅದಾದ್ಮೇಲೆ ನೈಟು ಯಾವಾಗ್ಲೂ ಕೂಡ ನಾನು ಮನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋದು. ಎಷ್ಟೇ ಲೇಟ್ ಆಗಿರ್ಲಿ, ಅದೇನೋ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಫಸ್ಟ್ ಇಂದನೂ ನನ್ಗೆ. ಕಿಚನ್ ಎಲ್ಲ ಆವಾಗ್ಲೇ ಪಾತ್ರೆ ಎಲ್ಲ ತೊಳ್ದು ಈ ಎಲ್ಲ ನೀಟ್ ಮಾಡಿಟ್ಟು ಬೆಳಿಗ್ಗೆ ಬೇಕಾದ್ರೆ ಜೋಡಿಸ್ಕೊಂತೀನಿ. ಆವಾಗ್ಲೇ ಎಲ್ಲ ಪಾತ್ರೆ ಎಲ್ಲ ತೊಳೆದ್ ಬಿಡ್ಬೇಕು. ಹಾಗಾಗಿ ಎಲ್ಲ ಆವಾಗ್ಲೇ ನೀಟ್ ಮಾಡ್ಕೊಂಡೆ. ಇಲ್ಲಿ ನೋಡ್ತಿರ್ಬೋದು ಇವಾಗ ಬಜ್ಜಿ ಎಲ್ಲ ಆಗಿದೆ. ನೋಡೋಣ, ಈಗ್ಲೇ ಮಕ್ಳು ತಿಂತಾರೆ ಹೀರೆಕಾಯಿ ಬಜ್ಜಿನ ಅಂದ್ಬಿಟ್ಟು ನಾನು ಫಸ್ಟ್ ಹೀರೆಕಾಯಿ ಬಜ್ಜಿನೇ ಹಾಕೊಟ್ಟೆ. ಆದ್ರೆ ಅವಳಿಗೆ ಇಷ್ಟ ಆಗ್ಲಿಲ್ಲ, ನನ್ಗೆ ಆಲೂಗಡ್ಡೆನೆ ಬೇಕು ಅಂತ. ನನಗ್ ಗೊತ್ತಿತ್ತು ಅವಳು ತಿನ್ನಲ್ಲ ಅಂತ, ಹಾಗಾಗಿ ಮತ್ತೆ ನಾನು ಹಾಕಿ ಕೊಟ್ಟೆ. ಸಂಜೆ ವಾಕ್ ಕೂಡ ಹೋಗಿದ್ವಿ ಇಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ, ಆದ್ರೆ ವಿಡಿಯೋನೇ ಮಾಡ್ಕೊಳಕ್ ಆಗ್ಲಿಲ್ಲ, ನಾನು ಫೋನ್ ತಗೊಂಡ್ ಹೋಗಿರ್ಲಿಲ್ಲ, ಹಾಗಾಗಿ ನಾನು ವಿಡಿಯೋನೇ ಮಾಡ್ಕೊಂಡಿಲ್ಲ. ಇಲ್ಲಿ ಹಿಂದೆ ತುಂಬಾ ಚೆನ್ನಾಗಿದೆ ಪಾರ್ಕ್ ಅದು, ನಾನು ಒಂದಿನ ವಿಡಿಯೋ ಮಾಡಿ ತೋರಿಸ್ತೀನಿ, ಹ್ಯಾಪಿ ಮ್ಯಾನ್ ಪಾರ್ಕ್ ಅಂತ. ನಾವ್ ಯಾವಾಗ್ಲೂ ಆಲ್ಮೋಸ್ಟ್ ಅಲ್ಲಿಗೆನೆ ವಾಕ್ ಹೋಗ್ತೀವಿ ಮಕ್ಳು ಕರ್ಕೊಂಡು. ಮಕ್ಳು ಬರ್ತಾನಲ್ಲ ನನ್ ಬಬ್ಲು, ಆವಾಗ ನಾನು ತೋರಿಸ್ತೀನಿ ಪಾಪು ಬಂದಾಗ. ಇವಾಗ ಎರಡು ಕೂಡ ಬಜ್ಜಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಜೊತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ಹೀಗೇನೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ನಿಮ್ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂತೀನಿ. Thank you, bye bye.